ನಮಸ್ಕಾರ ರೀ ಎಲ್ಲರಿಗೂ. ಒಂದೇ ಥರ ಕಾಯಿಪಲ್ಯ ತಿಂದು ಬೇಜಾರಾಗಿತ್ತಂದ್ರೆ ಈ ಗಜ್ರಿ ಪಲ್ಯನ ಒಂದು ಸಲ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತೈತೆ ರೀ. ಬರ್ರಿ ಹಾಗಿದ್ರೆ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ. ಒಂದು ಕಡಾಯಿ ಒಳಗೆ ಒಂದು 3ರಿಂದ 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೇನ್ರಿ. ಎಣ್ಣೆ ಕಾದ್ಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೇನ್ರಿ. ಸಾಸಿವೆ ಎಲ್ಲ ಚೆನ್ನಾಗಿ ಚಟ್ಪಟ ಅಂದಮೇಲೆ ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೇನ್ರಿ. ಜೀರಿಗೆ ಕೂಡ ಚೆನ್ನಾಗಿ ಚಟ್ಪಟ ಅಂದಮೇಲೆ ಗ್ಯಾಸ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 5ರಿಂದ 6 ಹಸಿಮೆಣ್ಸಿಕಾಯಿನ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೇನ್ರಿ ನಡುವೆ. ಈಗ ಮೆಣ್ಸಿಕಾಯಿನ ಒಂದು 2 ಸೆಕೆಂಡ ಫ್ರೈ ಮಾಡ್ಕೊಳ್ಬೇಕ್ರಿ. ನಿಮ್ಮ ಖಾರ ಎಷ್ಟು ಬೇಕಂತ ಹೇಳಿ ನೋಡಿ ಮೆಣ್ಸಿಕಾಯಿನ ತೊಗೊಳ್ರಿ. ಈಗ ಮೆಣ್ಸಿಕಾಯಿ ಎಲ್ಲನೂ ಚಲೋ ತಂಗೆ ಫ್ರೈ ಆದಮೇಲೆ ಒಂದು ಉಳ್ಳಾಗಡ್ಡಿನ ಸಣ್ಣದಾಗಿ ಕಟ್ ಮಾಡಿ ಹಾಕೇನ್ರಿ. ನೀವು ಉಳ್ಳಾಗಡ್ಡಿ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಕೂಡ ಹಾಕೋಬೋದು ರೀ. ಹಂಗೆ ಸ್ವಲ್ಪ ಕರಿಬೇವನ್ನು ಹಾಕೇನಿ. ಉಳ್ಳಾಗಡ್ಡಿ ಎಲ್ಲನೂ ಸಾಫ್ಟಾಗಿ ಫ್ರೈ ಮಾಡ್ಕೊಳ್ಬೇಕ್ರಿ. ನೋಡಿರಿ, ಇಷ್ಟಾದ್ರೆ ಸಾಕ್ರಿ. ಈಗ ಇದಕ್ಕೆ ಒಂದು 1/4 ಕಪ್ ಆಗುವಷ್ಟು ಹಸಿ ಬಟಾಣಿ ಹಾಕ್ಕೊಳತ್ತೇನೆ ರೀ. ಒಂದು 1/4 ಟೀ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಹಾಕ್ಕೊಳತ್ತೇನೆ. ಹಸಿ ಬಟಾಣಿ ಇಲ್ಲ ಅಂದ್ರೆ ಫ್ರೋಝನ್ ಇದ್ರೆ ಫ್ರೋಝನ್ ಹಾಕ್ಕೊಳ್ಬೋದು ರೀ, ಇಲ್ಲ ಅಂದ್ರೆ ನಾ ಹಂಗನೂ ಮಾಡ್ಕೊಳ್ಬೋದು ರೀ. ಈಗಲೇ ಒಂದು ಅರ್ಧ ಕೆಜಿ ಆಗುವಷ್ಟು ಗಜ್ರಿ ತೊಗೊಂಡನ್ರಿ. ಗಜ್ರಿ ಮ್ಯಾಗಿಂದ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ತೊಳೆದು ತುರಿದು ತೊಗೊಂಡನ್ರಿ. ಈಗ ನೋಡಿರಿ, ಇದನ್ನೆಲ್ಲನೂ ಗಜ್ರಿ ಈಗ ಕಡಾಯಿ ಒಳಗೆ ಹಾಕ್ಕೊಳತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳತ್ತೀನಿ ರೀ. ಗ್ಯಾಸ್ನ ಸ್ವಲ್ಪ ಮೀಡಿಯಮ್ ಟು ಹೈ ಒಳಗಿಟ್ಟು ಇದನ್ನೆಲ್ಲನೂ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ಬೇಕ್ರಿ. ಸ್ವಲ್ಪ ಹಸಿ ವಾಸನೆ ಎಲ್ಲ ಪೂರ್ತಿಯಾಗಿ ಹೋಗ್ಬೇಕ್ರಿ. ನೋಡಿರಿ, ಮೊದಲಿಗೆ ಗಜ್ರಿ ಎಷ್ಟೊಕ್ಕನ ಕಾಣತ್ತಿತ್ತು ತುರಿದಿದ್ದು, ಈಗ ಸ್ವಲ್ಪ ಬಿಸಿ ಆದಂಗೆ ಕರಗ್ತೈತ್ರಿ. ಈಗ ಇದನ್ನು ಒಂದು 2 ನಿಮಿಷ ಮುಚ್ಚಿ ಇಡಬೇಕಾಗ್ತೈತ್ರಿ ಲೋ ಫ್ಲೇಮ್ ಒಳಗೆ. ಈಗ ನೋಡಿರಿ, 2 ನಿಮಿಷ ಆಗೈತಿ. ಈಗ ಇದನ್ನು ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಬೇಕಾಗ್ತೈತ್ರಿ. ಪೂರ್ತಿ ಎಲ್ಲ ಹಸಿ ವಾಸನೆ ಹೋಗೈತ್ರಿ ಇದು. ಇದ್ರೊಳಗೆ ಸ್ವಲ್ಪನೂ ಅಂದ್ರೆ ಸ್ವಲ್ಪನೂ ನೀರನ್ನ ಸೇರಿಸಿಲ್ರಿ, ಯಾಕಂದ್ರೆ ಆಲ್ರೆಡಿ ಗಜ್ರಿ ಒಳಗೆ ಸಾಕಷ್ಟು ನೀರಿನ ಅಂಶ ಇರ್ತೈತ್ರಿ. ಈಗ ಇದನ್ನು ಮಿಕ್ಸ್ ಮಾಡಿದ್ಮೇಲೆ ಮತ್ತೊಂದು 2 ಅಂದರೆ 2 ನಿಮಿಷ ಮುಚ್ಚಿಡ್ಬೇಕಾಗ್ತೈತ್ರಿ. ಈಗ ನೋಡಿರಿ, 2 ನಿಮಿಷ ಆಗೈತಿ. ಮತ್ತು ಬಟಾಣಿ ಗಜ್ರಿ ಎಲ್ಲನೂ ಬೆಂದೈತಿಲ್ಲ ಅಂಥೇಳಿ ಒಂದು ಸಲ ನೋಡ್ಕೊಡ್ರಿ. ಮತ್ತು ಈ ಪಲ್ಯ ಏನೈತಲ್ರಿ ಗಜ್ರಿದು, ಇದು ಈ ರೀತಿ ಉದುರುದ್ರಾಗೇನ ಬರ್ತೈತಿ. ಇದ್ರೊಳಗೆ ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು ರೀ, ಅಂದ್ರೆ ಗ್ರೇವಿ ಟೈಪ್ ಇರಬಾರ್ದು, ಈ ಥರ ಡ್ರೈ ಪಲ್ಯನೇ ಇರ್ಬೇಕು ರೀ. ಈಗ ನೋಡಿರಿ, ಗಜ್ರಿ ಬಟಾಣಿ ಎಲ್ಲ ಬಂದೈತಿ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಳತ್ತೇನೆ ರೀ. ಈ ರೀತಿ ಕೊತ್ತಂಬರಿ ಸೊಪ್ಪು ಸೇರಿಸ್ಬಿಟ್ಟು ಗಜ್ರಿ ಪಲ್ಯ ರೆಡಿ ಆಗ್ತೈತೆ ರೀ. ಬಿಸಿ ಬಿಸಿ ಜೋಳದ ರೊಟ್ಟಿಗೆ, ಚಪಾತಿಗೆ, ದೋಸೆಗೆ, ಅನ್ನಕ್ಕೆ ಮತ್ತು ಜೋಳದ ಮತ್ತು ಸಜ್ಜಿದು ಏನು ಕಡಕ್ ರೊಟ್ಟಿ ಬರ್ತಾವಲ್ಲ ರೀ, ಅದಕ್ಕೂ ಸೂಪರ್ ಆಗಿರ್ತೈತೆ ರೀ. ನೀವು ಒಂದ್ಸಲ ಟ್ರೈ ಮಾಡ್ತೀರಿ ಅಂತ ತಿಳ್ಕೊತೇನೆ ರೀ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡ್ರಿ. ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡೋಲ್ದ ನೋಡಾತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇದೇ ರೀತಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತೀನಿ. ಮತ್ತು ಸಿಗ್ತೀನಂತ ನೆಕ್ಸ್ಟ್ ವಿಡಿಯೋ ಒಳಗೆ. ಅಲ್ಲಿವರೆಗೂ thank you so much for watching.